ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ಬಯಸುತ್ತೇನೆ. ಈ ಒಂದು ದಿನಕ್ಕೆ ನೇಮಕವಾದಂತ ದೇವರ ವಾಕ್ಯದ ಕಡೆಗೆ ನಾವು ಹೋಗೋಣ. ದೇವರು ಯಾವ ವಾಕ್ಯದ ಮುಖಾಂತರ ನಿನ್ನ ಹತ್ರ ಮಾತಾಡುತ್ತಾನೋ, ನಿನಗೆ ಬೇಕಾದಂತ ಮಾತುಗಳಿಂದ ಆತನು ನಿನ್ನನ್ನು ಬಲಪಡಿಸುತ್ತಾನೋ ಎಂಬುದಾಗಿ ನೀನು ಕಾದಿರುವುದಾದರೆ, ಎದುರು ನೋಡುವುದಾದರೆ, ಕಿವಿಟ್ಟು ವಾಕ್ಯವನ್ನು ಕೇಳಿ ಗ್ರಹಿಸಿ ಅದರಂತೆ ನೀವು ನಡೆಯುವುದಾದರೆ ದೇವರಿಂದ ಬರಬೇಕಾದಂತ ಪ್ರತಿಯೊಂದು ಆಶೀರ್ವಾದ ನೀವು ಹೊಂದಿಕೊಳ್ತೀರಿ ಎಂಬ ವಿಷಯವನ್ನು ಮರಿಬೇಡಿರಿ. ಈ ಒಂದು ದಿನದಲ್ಲಿ ದೇವರು ಒಂದು ಮೂರು ವಿಷಯಗಳನ್ನು ನಿಮಗೆ ತಿಳಿಯಪಡಿಸ್ರಿ ಎಂಬುದಾಗಿ ದೇವರ ಆತ್ಮನು ನನಗೆ ಹೇಳಿದ್ದಾನೆ. ಆ ವಿಷಯಗಳನ್ನೇ ನಾನು ಇವತ್ತು ನಿಮಗೆ ತಿಳಿಯಪಡಿಸ್ತೇನೆ. ಮೊದಲನೇದಾಗಿ, ಈ ಒಂದು ಕ್ರಿಸ್ಮಸ್ ಹಬ್ಬದ ತಿಂಗಳಿನಲ್ಲಿ, ಈ ಡಿಸೆಂಬರ್ ತಿಂಗಳಿನಲ್ಲಿ ನಾವು ಇರಬೇಕಾದಂತ ಸಮಯದಲ್ಲಿ ಪ್ರತಿ ಒಂದೊಂದು ವಾರನೂ ಒಂದೊಂದು ವಿಶೇಷವಾದಂತ ಸಂದೇಶ ನಿಮಗೆ ಕೊಡಲಾಗಿದೆ. ಆ ಸಂದೇಶಗಳನ್ನು ನೀವು ಕೇಳಬೇಕಾದಾಗ ಅಥವಾ ನೋಡ್ಬೇಕಾದ ಸಮಯದಲ್ಲಿ ಅನೇಕರು ಅನೇಕರನ್ನು ಬಲಪಡಿಸುವಂತ ಮಾತುಗಳೇ ದೇವರು ಮಾತಾಡಿದ್ದಾರೆ. ಈ ದಿನದಲ್ಲೂ ಸಹ ದೇವರು ಮೂರು ವಿಷಯಗಳನ್ನು ನಿಮ್ಮ ಬಳಿಯಲ್ಲಿ ಹಂಚಿಕೊಳ್ಳಲಿಕ್ಕೆ, ಮಾತಾಡಲಿಕ್ಕೆ ದೇವರ ಆತ್ಮನು ನನಗೆ ಪ್ರೇರೇಪಿಸಿದ್ದಾನೆ. ಆ ವಿಷಯಗಳನ್ನೇ ನಿಮ್ಮ ನೆನಪಿಗೆ ತೆಗೆದುಕೊಂಡು ಬರೋದಕ್ಕೆ, ನಿಮ್ಮ ನೆನಪಿಗೆ ಮತ್ತು ತಿರುಗಿ ನೀವು ಜ್ಞಾಪಕ ಮಾಡಿಕೊಳ್ಳೋದಕ್ಕೆ ದೇವರು ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾನೆ, ಸಮಯವನ್ನು ಕೊಟ್ಟಿದ್ದಾನೆ. ಈ ಒಂದು ಸಮಯದಲ್ಲಿ ದೇವರ ವಾಕ್ಯದ ಕಡೆಗೆ ನಾವು ಹೋಗೋಣ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ, ಅಲ್ಲಿ ನಾವು 6ನೇ ವಚನ ನೋಡೋದಾದರೆ ಅಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಏನು ಎಂಬುದಾಗಿ ಬರೆಯಲ್ಪಟ್ಟಿದೆ ಅಂದ್ರೆ, ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮನಾಗಿರುವ ಎಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸಾದೃಶ್ಯನಾದನು ಎಂಬುದಾಗಿ ನಾವು ನೋಡ್ತೇವೆ. ಅಂದರೆ ಪರಲೋಕದಲ್ಲಿರತಕ್ಕಂಥ ದೇವರು ಆತನು ಪರಲೋಕದಲ್ಲಿ ಇದ್ದಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಆದರೆ ಆ ಪರಲೋಕದಿಂದ ಈ ಭೂಲೋಕಕ್ಕೆ ದೇವರು ಯಾಕೆ ಬಂದ, ಯಾರಿಗೋಸ್ಕರ ಬಂದ, ಬಂದಂತ ದೇವರು ಏನು ಮಾಡಿದ ಎಂಬುದಾಗಿ ಪ್ರತಿಯೊಬ್ಬರು ತಿಳ್ಕೊಳ್ಳಬೇಕು. ಇವತ್ತು ಅನ್ಯರು ಅನೇಕ ಜನರು ಮಾತಾಡುತ್ತಾರೆ, ಯೇಸು ಸ್ವಾಮಿ ಯಾಕೆ ಬರಬೇಕಾಗಿತ್ತು, ಯಾರನ್ನೋ ಒಬ್ಬರನ್ನು ಕಳಿಸಿದ್ರೆ ಸರಿ ಹೋಗೋದಲ್ವಾ, ಆತನೇ ಯಾಕೆ ಬರಬೇಕಾಗಿತ್ತು, ಬೇರೆ ಒಬ್ಬರನ್ನು ಯಾರನ್ನೋ ಒಬ್ಬರನ್ನು ಈ ಭೂಮಿ ಮೇಲೆ ಕಳಿಸಿದ್ರೆ ಸರಿ ಹೋಗೋದಲ್ಲ, ಆತನೇ ಯಾಕೆ ಬರಬೇಕಾಯ್ತು? ನಿಮಗೂ ಯಾರಾದ್ರೂ ಎಂದಾದ್ರೂ ಪ್ರಶ್ನೆ ಮಾಡಿದ್ದಾರಾ?
ಈ ಪ್ರಶ್ನೆ ಕೆಲವರು ನನಗೆ ಮಾಡಿದ್ದಾರೆ. ಯೇಸು ಕ್ರಿಸ್ತನೇ ಯಾಕೆ ಬರಬೇಕಾಯಿತು ಈ ಭೂಮಿಗೆ, ಆತನೇ ಯಾಕೆ ಬರಬೇಕಾಯಿತು ಈ ಲೋಕಕ್ಕೆ ಎಂಬುದಾಗಿ. ಆದರೆ ಪ್ರಿಯರಾದ ದೇವಜನರೇ, ಒಂದು ವಿಷಯ ನಿಮಗೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಒಂದಾನೊಂದು ದಿನದಲ್ಲಿ ಒಬ್ಬ ರಾಜನು ಯಾತ್ರಕ್ಕೆ ಹೋಗ್ಬೇಕಾದಂತ ಸಮಯದಲ್ಲಿ ಅವರ ಸೈನಿಕರು, ಅವನ ಮಗನು, ಅವರ ಸ್ನೇಹಿತರು, ಅವನಲ್ಲಿರತಕ್ಕಂಥ ಪ್ರತಿಯೊಬ್ಬೊಬ್ಬರು ಒಂದು ಪ್ರಾಂತಕ್ಕೆ ಹೋಗ್ತಾ ಇರ್ತಾರ. ಆ ಪ್ರಾಂತಕ್ಕೆ ಹೋಗಬೇಕಾದಂತ ಸಮಯದಲ್ಲಿ ಒಂದು ನದಿ ನೋಡ್ತಾರೆ ಅಲ್ಲಿ. ಆ ನದಿಯನ್ನು ನೋಡಿದಾಗ ಮಗನು ಇಷ್ಟಪಟ್ಟು ಆ ರಾಜನ ಬಳಿಗೆ ಬಂದು ಹೇಳ್ತಾನೆ ತಂದೆಗೆ, ನಾವು ಈ ಒಂದು ನದಿಯಲ್ಲಿ ಸ್ನಾನ ಮಾಡೋಣ, ಸ್ವಲ್ಪತ್ತು ನಾವು ಇಲ್ಲಿ ಟೈಮ್ ಪಾಸ್ ಮಾಡೋಣ ಎಂಬುದಾಗಿ ಕೇಳಿಕೊಂಡಾಗ ತಂದೆ ಹೇಳಿದ, ಸರಿ ಮಗನೇ, ನೀನು ಹೋಗು, ಆ ನೀರಲ್ಲಿ ಈಜಾಡು ಎಂಬುದಾಗಿ ಹೇಳಿದ. ಹೇಳಿದ ತಕ್ಷಣನೇ ಆ ರಾಜನ ಮಗನು ಅಲ್ಲಿರತಕ್ಕಂತ ಕೆಲವರು ಹೋಗಿ ಆ ನೀರಿನಲ್ಲಿ ಈಜಾಡ್ಬೇಕಾದಂತ ಸಮಯದಲ್ಲಿ, ಆ ಈಜು ಆಡ್ತಾ ಇರ್ಬೇಕಾದಂತ ಸಮಯದಲ್ಲಿ ತಂದೆ ಅದೇ ರೀತಿಯಲ್ಲಿ ಅಲ್ಲಿರತಕ್ಕಂಥ ಸೈನಿಕರು ಎಲ್ಲರೂ ನೋಡ್ತಾ ಇರ್ತಾರ. ನೋಡ್ತಾ ಇರ್ಬೇಕಾದಂತ ಸಮಯದಲ್ಲಿ ಆ ಮಗನು ಈಜಾಡ್ತಾ ಈಜಾಡ್ತಾ ಸ್ವಲ್ಪ ಮುಂದಗಡೆ ಹೋಗುತ್ತಾನ. ಹೋಗಿದ್ದ ತಕ್ಷಣನೇ ಆ ನದಿಯಲ್ಲಿ ನೀರು ಹೆಚ್ಚಿರೋದ್ರಿಂದ, ಆ ನೀರು ಹರಿಯೋದ್ರಿಂದ ಈ ಮಗನು ಕೊಚ್ಚಿಕೊಂಡು ಹೋಗ್ತಾ ಇರ್ತಾನೆ. ಆ ದೃಶ್ಯವನ್ನು ನೋಡಿದಂತ ರಾಜ, ಆ ದೃಶ್ಯವನ್ನು ನೋಡಿದಂತ ಮಂತ್ರಿಗಳು, ಆ ದೃಶ್ಯವನ್ನು ನೋಡಿದಂತ ಸೈನಿಕರು ಎಲ್ಲರೂ ನೋಡಿ, ಒಂದು ವೇಳೆ ಆ ಮಗನನ್ನು ಕಾಪಾಡಲಿಕ್ಕೆ ಯಾರು ಹೋಗ್ಬೋದು? ರಾಜನು ಹೋಗ್ಬೋದಲ್ವಾ? ಅವನ ಸುತ್ತಮುತ್ತಲೇ ಇರತಕ್ಕಂಥ ಮಂತ್ರಿಗಳು, ಸೈನಿಕರು ಹೋಗ್ಬೋದಲ್ವಾ? ಆದರೆ ಬದಲಾಗಿ ಮಗನು ನೀರಲ್ಲಿ ಕೊಚ್ಕೊಂಡು ಹೋಗ್ಬೇಕಾದ ಸಮಯದಲ್ಲಿ ತಂದೆನೇ ಏನು ಮಾಡಿದ? ಆ ನೀರಲ್ಲಿ ಧುಮುಕಿ ಅವನನ್ನು ಕಾಪಾಡಿ ಹೊರಗಡೆ ತಗೊಂಡು ಬಂದ. ಹೊರಗಡೆ ತಗೊಂಡು ಬಂದ ನಂತರ ಅಲ್ಲಿರತಕ್ಕಂಥ ಸೈನಿಕರು, ಅಲ್ಲಿರತಕ್ಕಂಥ ಸೇನಾಧಿಪತಿಗಳು ಕೇಳಿದರು, ರಾಜನೇ, ಒಂದು ಮಾತು ನೀ ಹೇಳಿದರೆ ನಾವೇ ಹೋಗಿ ಅವನನ್ನು ಕಾಪಾಡ್ತಿದ್ವಲ್ಲ. ಅಲ್ಲಿರತಕ್ಕಂಥ ಸೈನಿಕರು ಹೇಳಿದ್ರು, ನೀವು ಒಂದ್ ಮಾತು ಹೇಳಿದ್ರೆ ಸಾಕಲ್ಲ, ನೀವೇ ನೀರಲ್ಲಿ ಹೋಗ್ಬೇಕಾಗಿತ್ತಾ, ನಮಗೆ ಒಂದ್ ಮಾತು ಹೇಳಿದ್ರೆ ನಾವು ಕಾಪಾಡ್ತಿದ್ವಲ್ಲ ಅಂದಾಗ ಆ ರಾಜನು ಹೇಳ್ತಾನೆ, ಎಷ್ಟಾದ್ರೂ ನನ್ನ ಮಗನು, ಅವನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಅಂತದ್ದು, ಆದ ಕಾರಣ ನಾ ಪ್ರೀತಿ ನನ್ನನ್ನು ಬಲವಂತ ಮಾಡಿತು, ಆದ ಕಾರಣ ನಾನೇ ನೀರಲ್ಲಿ ಹೋಗಿ ಧುಮುಕಿದೆ ಎಂಬುದಾಗಿ ಹೇಳಿದ. ಇದರದಿಂದ ಏನರ್ಥ ಆಯ್ತು ನಿಮಗೆ? ಅಂದ್ರೆ ದೇವರು ಪರಲೋಕವನ್ನು ಬಿಟ್ಟು ಈ ಭೂಮಿ ಮೇಲೆ ಬರ್ಲಿಕ್ಕೆ ಕಾರಣ ಏನಂದ್ರೆ, ನಿನ್ನ ಮೇಲೆ ನಮ್ಮ ಮೇಲೆ ಆತನು ಇಟ್ಟಿರತಕ್ಕಂಥ ಪ್ರೀತಿ. ಆ ಪ್ರೀತಿ ಬಲವಂತ ಮಾಡಿತು ದೇವರನ್ನು ಭೂಮಿಗೆ ಬರೋದಕ್ಕೆ ಬಲವಂತ ಮಾಡಿತು.
ಆ ಬಲವಂತ ಮಾಡಿದ ಕಾರಣ ಆತನು ಪರಲೋಕದಿಂದ ಇಳಿದು ಬಂದ. ಯಾರಿಗೋಸ್ಕರ? ಕ್ರೈಸ್ತವರಿಗೋಸ್ಕರ ಅಲ್ಲ. ಯಾರಿಗೋಸ್ಕರ? ಶ್ರೀಮಂತರಿಗೋಸ್ಕರ ಅಲ್ಲ. ಯಾರಿಗೋಸ್ಕರ? ಬರೀ ಅನ್ಯ ಜನರಿಗೋಸ್ಕರ ಅಲ್ಲ, ಪ್ರತಿಯೊಬ್ಬರಿಗೋಸ್ಕರ ಪರಲೋಕವನ್ನು ಬಿಟ್ಟು ಆತನು ಈ ಭೂಮಿಗೆ ಬಂದನು, ಪ್ರತಿಯೊಬ್ಬರಿಗೋಸ್ಕರ. ಆದರೆ ಇವತ್ತು ಅನೇಕರು ಹೇಳ್ತಿದ್ದಾರೆ, ಅವರ ಕ್ರೈಸ್ತವರು ಅವರಿಗೊಂದೇ ಸಂಬಂಧಪಟ್ಟ ದೇವರು ಎಂಬುದಾಗಿ ಹೇಳುತ್ತಾರೆ. ಅದು ತಪ್ಪಾದ ಕಲ್ಪನೆ, ಅದು ತಪ್ಪಾದ ನಿರ್ಣಯ ಎಂಬುದಾಗಿ ನೀವು ಗ್ರಹಿಸ್ರಿ, ಗ್ರಹಿಸ್ರಿ. ಯೇಸು ಕ್ರಿಸ್ತನು ಬರೀ ಕ್ರೈಸ್ತವರಿಗೋಸ್ಕರ ಬಂದಿಲ್ಲ. 66 ಪುಸ್ತಕಗಳಲ್ಲಿ ಸತ್ಯವೇದದಲ್ಲಿ ನೀವು ಓದುವುದಾದರೆ ಪ್ರತಿ ಮಾನವನಿಗೋಸ್ಕರ ದೇವರು ಬಂದಿದ್ದಾನೆ. ಇಂಥ ದೇವರು ಈ ಭೂಮಿ ಮೇಲೆ ಯಾರಿದ್ದಾರೆ? ಇಂಥ ದೇವರು ಈ ಪ್ರಪಂಚದಲ್ಲಿ ಯಾರಿದ್ದಾರೆ? ನೀವು ಈ ವಿಷಯವನ್ನು ಅನೇಕರಿಗೆ ತಿಳಿಯಪಡಿಸ್ತೀರಿ. ಯೇಸು ಸ್ವಾಮಿ ಬರೀ ಕ್ರೈಸ್ತವರಿಗೋಸ್ಕರ ಬಂದಿಲ್ಲ ರೀ, ಬದಲಾಗಿ ನಿಮಗೋಸ್ಕರ ಬಂದಿದ್ದಾನೆ. ಬದಲಾಗಿ ನಿಮ್ಮ ಜೊತೆಯಲ್ಲಿ ಇರಬೇಕು ಎಂಬುದಾಗಿ ಆತನು ಬಂದಿದ್ದಾನೆ. ಎಲ್ಲಿಂದ ಬಂದಿದ್ದಾನೆ? ಪರಲೋಕದಿಂದ ಬಂದಿದ್ದಾನೆ. ಆತನು ಪರಲೋಕದಿಂದ ಇಳಿದು ಈ ಭೂಮಿಗೆ ಬಂದಿದ್ದಾನೆ. ಯಾಕೆ ಗೊತ್ತಾ? ನಿಮ್ಮನ್ನು ರಕ್ಷಿಸಬೇಕು, ನಿಮ್ಮನ್ನು ರಕ್ಷಿಸಬೇಕು ಎಂಬುದಾಗಿ ಆತನು ಇಳಿದು ಬಂದಿದ್ದಾನೆ. ಅದಕ್ಕೆ ನಾವು ನೋಡಿದೆವು ವಾಕ್ಯದಲ್ಲೇ, ಆತನು ದೇವನ ಸ್ವರೂಪನಾಗಿದ್ದರು, ದೇವರಿಗೆ ಸರಿ ಸಮಾನನ ಸ್ಥಾನದಲ್ಲಿ ಇದ್ದರೂ ಸಹ ಆ ಸ್ಥಾನವನ್ನು ಬಿಟ್ಟು ಇವತ್ತು ನಿನಗೋಸ್ಕರ ಬಂದಿದ್ದಾನೆ. ನಾವು ನೋಡ್ತೀವಿ ಯೆಶಾಯ 6ನೇ ಅಧ್ಯಾಯ ಮೊದಲಿಂದ 4 ವಚನ ನೀವು ನೋಡ್ಬೇಕಾದಾಗ ಅಲ್ಲಿ ಸೆರೆಫಿಯರು, ಕೆರಫಿಯರು, ದೇವದೂತರು ಎಲ್ಲರೂ ಆತನನ್ನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಎಂಬುದಾಗಿ ಆತನಿಗೆ ಗಾನ ಸ್ತುತಿಗಾನಗಳು ಮಾಡ್ತಾ ಇದ್ದಾರೆ, ಗಾನ ಪ್ರತಿಗಾನಗಳು ಮಾಡ್ತಾ ಇದ್ದಾರೆ. ಅಲ್ಲಿರತಕ್ಕಂಥ ಅಸ್ತಿವಾರವು ಕದಿಲಿತು ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೀವಿ. ಅಂದ್ರೆ ಪ್ರತಿ ನಿಮಿಷ, ಪ್ರತಿ ನಿತ್ಯವೂ, ಪ್ರತಿ ದಿನವೂ ಆತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಎಂಬುದಾಗಿ ಆತನನ್ನು ಹಾಡುವಂತವರು, ಆತನನ್ನು ಕೊಂಡಾಡುವಂತವರು ಕೋಟ್ಲಾನು ಕೋಟ್ಲಗಟ್ಲೆ ಪರಲೋಕದಲ್ಲಿದ್ದಾರೆ. ಆ ಒಂದು ಸ್ಥಾನವನ್ನು ಬಿಟ್ಟು ಆತನು ಈ ಭೂಮಿಗೆ ಬಂದಿದ್ದಾನೆ, ಈ ಭೂಮಿಗೆ ಬಂದಿದ್ದಾನೆ. ಯಾಕೆ ಗೊತ್ತಾ? ಕುಡುಕರಿಗೋಸ್ಕರ ಆತನು ಬಂದಿದ್ದಾನೆ, ಪಾಪ ಮಾಡುವವರಿಗೋಸ್ಕರ ಆತನು ಬಂದಿದ್ದಾನೆ, ನರಹತ್ಯೆ ಮಾಡುವವರಿಗೋಸ್ಕರ ಆತನು ಬಂದಿದ್ದಾನೆ, ವ್ಯಭಿಚಾರ ಮಾಡುವಂತರಿಗೋಸ್ಕರ ಆತನು ಬಂದಿದ್ದಾನೆ, ಕಷ್ಟದಲ್ಲಿ ಇರುವವರಿಗೋಸ್ಕರ, ದುಃಖದಲ್ಲಿ ಇರುವವರಿಗೋಸ್ಕರ, ಚಿಂತೆ ಮಾಡುವವರಿಗೋಸ್ಕರ, ಅಳುವವರಿಗೋಸ್ಕರ, ಅನೇಕ ವರ್ಷಗಳಿಂದ ಪಾಪದಲ್ಲಿ, ಪಾಪದ ಬಂಧಕದಲ್ಲಿ ಇರುತ್ತಂತವರಿಗೆ ಬಿಡುಗಡೆ ಕೊಡಬೇಕು ಎಂಬುದಾಗಿ ಆತನು ಈ ಲೋಕಕ್ಕೆ ಇಳಿದು ಬಂದಿದ್ದಾನೆ ಎಂಬ ವಿಷಯ ನೀವು ತಿಳ್ಕೊಳ್ಳಬೇಕು. ಆ ಸತ್ಯವನ್ನು ನೀವು ತಿಳ್ಕೊಳ್ಳಬೇಕು. ಯಾರು ಇವತ್ತು ನಾವೇ ನೋಡ್ರಿ, ನಿಮಗೆ ತಿಳಿದಂತ ಮನುಷ್ಯರನ್ನು ನೀವು ನೋಡ್ರಿ, ಅವರವರ ಕೆಲಸವನ್ನು ನಿಮಗೆ ಬಿಟ್ಟು ಕೊಡ್ಲಿಕ್ಕೆ ಇಷ್ಟಪಡ್ತಾರ?
ಆ ಸ್ಥಾನವನ್ನು ಬಿಟ್ಟು ನಿಮ್ಮ ಹತ್ರ ಬರ್ಲಿಕ್ಕೆ ಇಷ್ಟಪಡ್ತಾರ? ಇವತ್ತು ಪ್ರಧಾನ ಮಂತ್ರಿ ಆಗಿರಬಹುದು, ಮುಖ್ಯಮಂತ್ರಿ ಆಗಿರಬಹುದು, MLA ಆಗಿರಬಹುದು. ನೋಡ್ರಿ, ಅವರವರ ಒಂದು ಸ್ಥಾನಗಳನ್ನು ಬಿಟ್ಟು ನಿಮ್ಮ ಬಳಿಗೆ ಬರ್ಲಿಕ್ಕೆ ಇಷ್ಟಪಡ್ತಾರ? ನಿಮ್ಮ ಗುಡಿಸಲಿಗೆ ಬರ್ಲಿಕ್ಕೆ ಇಷ್ಟಪಡ್ತಾರ? ನಿಮ್ಮ ಬಾಡಿಗೆ ಮನೆಗೆ ಬರ್ಲಿಕ್ಕೆ ಅವ್ರು ಇಷ್ಟಪಡ್ತಾರ? ಇಷ್ಟಪಡೋದಿಲ್ಲ. ಅವ್ರು ಯಾರ ಹತ್ರ ಹೋಗ್ಬೇಕು ಅಂದ್ರೆ ದುಡ್ಡು ಇದ್ದ ಜನರ ಬಳಿಗೆ ಹೋಗ್ಬೇಕು, ದುಡ್ಡು ಇದ್ದಂತವರ ಮನೆಗೆ ಹೋಗ್ಬೇಕು ಎಂಬುದಾಗಿ ಶ್ರೀಮಂತರು ಶ್ರೀಮಂತರ ಮನೆಗೆ ಹೋಗ್ತಿದ್ದಾರ ಹೊರತು ಬಡವರ ಮನೆಗೆ ಬರ್ತಾ ಇಲ್ಲ ಈ ದಿನಗಳಲ್ಲಿ. ನೋಡ್ರಿ, ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ಊರುಗಳಲ್ಲಿ, ನಿಮ್ಮ ದೇಶಗಳಲ್ಲಿ ಶ್ರೀಮಂತ ಒಬ್ಬ ಶ್ರೀಮಂತ ಮನೆಗೆ ಹೋಗ್ತಾ ಇದ್ದಾನ ಹೊರತು ಬಡವರ ಮನೆಗೆ ಯಾವಾಗಾದ್ರೂ ಬಂದಿದ್ದಾನ? ಬಂದಿಲ್ಲಲ್ವಾ? ಆದ್ರೆ ನಾನು ಪ್ರಕಟಿಸುವಂತ ಈ ಯೇಸು ಕ್ರಿಸ್ತು ಬಡವರ ಮನೆಗೆಗೂ ಸಹ ಬರುತ್ತಾನೆ. ನೋಡ್ತೀರಾ ಆ ವಚನವನ್ನು, ಆ ವಾಕ್ಯವನ್ನು ಒಂದ್ಸರಿ ನೋಡ್ರಿ. ಲೂಕನ ಬರೆದ ಸುವಾರ್ತೆ 19ನೇ ಅಧ್ಯಾಯ, ಲೂಕನ ಬರೆದ ಸುವಾರ್ತೆ 19ನೇ ಅಧ್ಯಾಯ 5ನೇ ವಚನವನ್ನು ನೀವು ಓದ್ಬೇಕಾದಾಗ ಅಲ್ಲಿ ಜಕ್ಕಯ್ಯನು ಎಂಬ ಒಬ್ಬ ಮನುಷ್ಯನು, ಅವನು ಪಾಪಿ, ಆ ಮನುಷ್ಯನು ಪಾಪಿಯಾಗಿದ್ದಾನೆ ಎಂಬುದಾಗಿ ಅನೇಕರು ಮಾತಾಡಿಕೊಳ್ಳುತ್ತಿದ್ದಾರೆ. ಅವನು ಅನ್ಯಾಯವಾಗಿ ದುಡ್ಡನ್ನು ಸಂಪಾದನೆ ಮಾಡ್ತಾ ಇದ್ದಾನೆ ಎಂಬುದಾಗಿ ಅನೇಕರು ಮಾತಾಡಿಕೊಳ್ತಾ ಇದ್ದಾರ. ಅಂತ ಸಮಯದಲ್ಲಿ ಯೇಸು ಸ್ವಾಮಿ ಹೋಗ್ಬೇಕಾದಂತ ಸ್ಥಳ, ಆ ಮಾರ್ಗವಾಗಿ ಹೋಗ್ಬೇಕಾದಂತ ಸಮಯದಲ್ಲಿ ಜಕ್ಕಯ್ಯನೇ ನೀನು ಇಳಿದು ಬಾ, ನಾನು ನಿನ್ನ ಮನೆಯಲ್ಲಿ ಇರಬೇಕು, ಇಳ್ಕೊಳ್ಳಬೇಕು ಎಂಬುದಾಗಿ ಕೇಳಿದ. ಜಕ್ಕಯ್ಯನು ಆಶ್ಚರ್ಯಪಟ್ಟ, ಯಾಕೆ ಯೇಸು ಸ್ವಾಮಿ ನಮ್ಮ ಮನೆಗೆ ಬರ್ತಾರ? ಅಯ್ಯೋ, ನಾನು ಪಾಪಿ, ನಾನು ಅನ್ಯಾಯವಾಗಿ ಸಂಪಾದನೆ ಮಾಡ್ತಾ ಇದ್ದೀನಿ, ನಾನು ಅನೇಕರ ಹತ್ರ ಬಳಿಯಲ್ಲಿ ಹಣವನ್ನು ದೋಚಿಕೊಂಡಿದ್ದೇನೆ. ನೋಡ್ರಿ, ಅವನಿಗೆ ಅಂತ ಆಲೋಚನೆ ಇಲ್ಲದೆ ಇರಬೇಕಾದಂತ ಸಮಯದಲ್ಲಿ ಅಥವಾ ಇರಬೇಕಾದಂತ ಸಮಯದಲ್ಲೂ ಸಹ ಯೇಸು ಸ್ವಾಮಿ ಅದೇನು ನೋಡ್ಲಿಲ್ಲ. ಬದಲಾಗಿ ಜಕ್ಕಯ್ಯನೇ ನಿನ್ನ ಮನೆಗೆ ಬರ್ತೀನಿ ಎಂಬುದಾಗಿ ಹೇಳಿದ. ಇವತ್ತೆಷ್ಟು ಜನ ನೀವು ಸ್ವೀಕಾರ ಮಾಡಕ್ಕಿದ್ದೀರಿ ಯೇಸು ಸ್ವಾಮಿ ನಿಮ್ಮ ಮನೆಗೆ ಬಂದ್ರೆ? ಇವತ್ತೆಷ್ಟು ಜನ ನೀವು ಸ್ವೀಕಾರ ಮಾಡ್ತೀರಿ? ಯೇಸು ಸ್ವಾಮಿ ನಮ್ಮ ಮನೆಗೆ ಬರಬೇಕು, ನಮ್ಮ ಕುಟುಂಬದಲ್ಲಿ ಬರಬೇಕು, ನಮ್ಮ ವ್ಯಾಪಾರದಲ್ಲಿ ಬರಬೇಕು, ನಮ್ಮ ಉದ್ಯೋಗಗಳಲ್ಲಿ ಬರಬೇಕು ಎಂಬುದಾಗಿ ಇಷ್ಟಪಡ್ತಾ ಇದ್ದೀರಾ? ಯೋಚನೆ ನೋಡ್ರಿ, ಒಂದ್ಸಾರಿ ಯೋಚನೆ ಮಾಡಿ ನೋಡ್ರಿ. ಅಂದಿನ ದಿನದಲ್ಲಿ ಯಾರ ಮನೆಗೆ? ಜಕ್ಕಯ್ಯನ ಮನೆಗೆ ಯಾರು ಹೋದ್ರು? ಯೇಸು ಸ್ವಾಮಿ ಹೋದ. ಯಾವಾಗ ಜಕ್ಕಯ್ಯನ ಮನೆಗೆ ಯೇಸು ಸ್ವಾಮಿ ಹೋದನೋ ಆ ಮನೆಗೆ ಏನ್ ಬಂತಂತ? ರಕ್ಷಣೆ ಬಂತು, ರಕ್ಷಣೆ ಬಂತು. ಇವತ್ತು ನಿಮ್ಮ ಮನೆಯಲ್ಲಿ ನೀನು ಮಾತ್ರ ರಕ್ಷಣೆ ಹೊಂದಿದ್ದೆ, ನಿನ್ನ ಹೆಂಡತಿ ರಕ್ಷಣೆ ಹೊಂದಿಲ್ಲ ಅಲ್ವಾ? ಇವತ್ತು ನಿನ್ನ ಕುಟುಂಬದಲ್ಲಿ ನೀನು ಮಾತ್ರ ರಕ್ಷಣೆ ಹೊಂದಿದ್ದಿ, ನಿನ್ನ ಗಂಡನು ರಕ್ಷಣೆ ಹೊಂದಿಲ್ಲ ಅಲ್ವಾ? ಇವತ್ತು ನಿನ್ನ ಕುಟುಂಬದಲ್ಲಿ ನೀನು ಮಾತ್ರ ರಕ್ಷಣೆ ಹೊಂದಿದ್ದಿ, ನಿನ್ನ ತಂದೆ ತಾಯಿಗಳು ರಕ್ಷಣೆ ಹೊಂದಿಲ್ಲ. ಇವತ್ತು ನಿನ್ನ ಕುಟುಂಬದಲ್ಲಿ ನೀನು ಮಾತ್ರ ರಕ್ಷಣೆ ಹೊಂದಿದ್ದಿ, ನಿಮ್ಮ ಮಕ್ಕಳು ರಕ್ಷಣೆ ಹೊಂದಿಲ್ಲ. ಇವತ್ತು ನಿಮ್ಮ ಕುಟುಂಬದಲ್ಲಿ ಯಾರೋ ಒಬ್ಬರು ಮಾತ್ರನೇ ರಕ್ಷಣೆ ಹೊಂದಿದ್ದೀರಿ, ಉಳಿದವರು ರಕ್ಷಣೆ ಹೊಂದಿಲ್ಲ. ಆದ್ರೆ ಯೇಸು ಸ್ವಾಮಿ ಹೇಳ್ತಾನ, ನಾನು ನಿಮ್ಮ ಮನೆಗೆ ಬರೋದಾದರೆ, ನಿಮ್ಮ ಕುಟುಂಬ ಎಲ್ಲ ರಕ್ಷಿಸಲ್ಪಡ್ತದೆ. ಇವತ್ತು ಅನೇಕರು ಅಡ್ಡಿಪಡಿಸ್ತಾ ಇದ್ದಾರ ದೇವರ ವಾಕ್ಯವನ್ನು ಮುಂದಕ್ಕೆ ಹೋಗದ ಹಾಗೆ. ಅನೇಕರು ಹೇಳ್ತಾ ಇದ್ದಾರ, ಮತಾಂತರ ಮಾಡ್ತಾ ಇದ್ದೀರಿ ನೀವು ಎಂಬುದಾಗಿ. ಆದ್ರೆ ಇದು ಮತಾಂತರ ಅಲ್ಲ, ಬದಲಾಗಿ ಪ್ರತಿಯೊಬ್ಬೊಬ್ಬರಿಗೆ ಮನಸಾಂತರವನ್ನು ಹುಟ್ಟಿಸುವಂತ ವಾಕ್ಯಗಳು, ಪ್ರತಿಯೊಬ್ಬರಲ್ಲಿ ಮನಸಾಂತರವನ್ನು ಹುಟ್ಟಿಸುವಂತ ದೇವರು. ದೇವರು ರಕ್ಷಿಸಬೇಕು ನಿಮ್ಮನ್ನು. ಇವತ್ತು ನಿಮ್ಮನ್ನು ರಕ್ಷಿಸುವವರು ಯಾರು? ಯಾರು? ನಾವು ನೋಡ್ತೀವಿ, ನಮ್ಮ ದೇಶವನ್ನು ರಕ್ಷಿಸುವವರು ಯಾರು? ಸೈನಿಕರು. ಆ ಬಾರ್ಡ್ಗಳಲ್ಲಿ ಇದ್ದುಕೊಂಡವರು ನಮ್ಮನ್ನು ರಕ್ಷಿಸ್ತಾ ಇದ್ದಾರ. ನಮ್ಮ ಪ್ರಾಣ ಹೋಗದ ಹಾಗೆ, ನಮ್ಮ ಮೇಲೆ ಯಾರು ದಾಳಿ ಮಾಡದ ಹಾಗೆ ಅವರು ರಕ್ಷಿಸ್ತಾ ಇದ್ದಾರ. ಒಳ್ಳೇದೇ. ಆದ್ರೆ ಈ ಶರೀರವನ್ನು ರಕ್ಷಿಸಲಿಕ್ಕೆ ಅನೇಕ ಜನರಿದ್ದಾರೆ. ಶರೀರದಲ್ಲಿ ರೋಗವನ್ನು ವಾಸಿ ಮಾಡ್ಲಿಕ್ಕೆ ಅನೇಕ ವೈದ್ಯರುಗಳು ಇದ್ದಾರೆ. ನಮಗೆ ಏನೇ ಆದ್ರೂ ರಕ್ಷಿಸಲಿಕ್ಕೆ, ಕಾಪಾಡ್ಲಿಕ್ಕೆ ಅನೇಕ ಜನರಿದ್ದಾರೆ. ಆದ್ರೆ ಆತ್ಮವನ್ನು ರಕ್ಷಿಸುವವರು ಯಾರು? ಆತ್ಮವನ್ನು ಕಾಪಾಡುವವರು ಯಾರು? ಅದ್ರ ಬಗ್ಗೆ ಸಹ ನಿಮಗೆ ಯೋಚನೆ ಇರಬೇಕಲ್ಲ, ಅದ್ರ ಬಗ್ಗೆ ಸಹ ನೀವು ತಿಳ್ಕೊಳ್ಬೇಕಲ್ಲ. ಈ ಆತ್ಮವನ್ನು ರಕ್ಷಿಸುವ ದೇವರು ಯಾರು? ದೇವರು ರಕ್ಷಿಸುತ್ತಾನೆ ಅಂದ್ರೆ ಕೇವಲ ನೋಡ್ರಿ, ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಇರಬೇಕಾದಾಗ ಆ ಕಿಟಿಕಿಯೋ ಆ ಬಾಗಿಲು ನಿಮಗೇನು ಗಾಳಿ ಬರದ ಹಾಗೆ, ದುಮ್ಮು ಬರದ ಹಾಗೆ, ಬೇರೆ ಒಬ್ಬರು ಬರದ ಹಾಗೆ, ಕಳ್ಳರು ಬರದ ಹಾಗೆ ಅದು ನಿಮ್ಮನ್ನು ಏನ್ ಮಾಡ್ತದೆ? ಭದ್ರಪಡಿಸುತ್ತದೆ. ಅದನ್ನೇ ಅಂತಿಮ ನಾವು ರಕ್ಷಿಸುತ್ತದೆ. ಆದ್ರೆ ಇಲ್ಲಿ ಆತ್ಮ ಅನ್ನೋದು ಒಂದಿದೆ. ಇದು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಮನುಷ್ಯನಿಗೆ ಒಂದೇ ಜನ್ಮ ಇರುತ್ತದೆ, 2, 3, 4, 5 ಜನ್ಮ ಇರೋದಿಲ್ಲ. ಅರ್ಥ ಆಗುತ್ತೋ ಇಲ್ವೋ ನಿಮಗೆ? ಒಬ್ಬ ಮನುಷ್ಯನಿಗೆ ಒಂದೇ ಜನ್ಮ ಇರ್ತದೆ. ಆ ಒಂದು ಜನ್ಮದಲ್ಲೇ ಅವನು ಸತ್ರೆ ನರಕಕ್ಕೆ ಹೋಗ್ತಾನ, ಸತ್ರೆ ಪರಲೋಕಕ್ಕೆ ಹೋಗ್ತಾನೆ. ಎರಡೇ ಇರೋದು. ನೀವು ಯಾವ ಧರ್ಮವನ್ನಾದ್ರೂ ತಗೊಳ್ರಿ, ಯಾವ ಧರ್ಮದಲ್ಲಿ ಇರತಕ್ಕಂಥ ಮನುಷ್ಯರನ್ನಾದ್ರೂ ನೀವು ಕೇಳ್ರಿ, ಮನುಷ್ಯನ ಸತ್ರೆ ನರಕ, ಅವನು ಒಳ್ಳೇದು ಮಾಡಿದ್ರೆ ಪರಲೋಕ ಎಂಬುದಾಗಿ ಹೇಳ್ತಾರ. ಆದ್ರೆ ಈ ನಶಿಸಿ ಹೋಗುವಂತ ಶರೀರ, ಇವನ್ ಸತ್ ಮೇಲೆ ಮಣ್ಣು ಮಾಡಿಬಿಡ್ತಾರ. ಒಂದೆರಡು ಮೂರು ತಿಂಗಳಾದ್ಮೇಲೆ ನೋಡ್ರಿ, ಆ ಶರೀರನೇ ಇರಲ್ಲ, ಮಣ್ಣಿಗೆ ಮಣ್ಣು ಸೇರೋಗಿರ್ತದೆ. ಆದ್ರೆ ಆತ್ಮ ಅನ್ನೋದು ಒಂದಿರ್ತದೆ, ಅದು ದೇವರ ದಯ ಪಾಲಿಸಿದ್ದು, ಅದು ತಿರುಗಿ ದೇವರ ಹತ್ರ ಹೋಗ್ಬೇಕು. ಇವಾಗ ಯೇಸು ಸ್ವಾಮಿಯವರು ಈ ಭೂಮಿಗೆ ಬಂದ್ರು ಯಾಕೆ ಅಂದ್ರೆ ನಿಮ್ಮನ್ನು ರಕ್ಷಿಸೋದಕ್ಕೋಸ್ಕರ, ನಿಮ್ಮ ಆತ್ಮಗಳನ್ನು ರಕ್ಷಿಸೋದಕ್ಕೋಸ್ಕರ ಆತನು ಬಂದ. ಯಾಕೆ? ನನ್ನ ಕೈಯಿಂದ ಉಂಟು ಮಾಡಿರತಕ್ಕಂಥ ನನ್ನ ಮಕ್ಕಳು ನರಕಕ್ಕೆ ಹೋಗಬಾರದು, ನನ್ನ ಸ್ವರೂಪದಲ್ಲಿ ಉಂಟು ಮಾಡಿರ್ತಕ್ಕಂಥ ನನ್ನ ಮಕ್ಕಳು ನರಕಕ್ಕೆ ಹೋಗಬಾರದು, ಆ ಬೆಂಕಿಯಲ್ಲಿ ಇರಬಾರದು ಎಂಬುದಾಗಿ ಆತನೇ ಪರಲೋಕವನ್ನು ಬಿಟ್ಟು ಈ ಭೂಮಿಗೆ ಬಂದ. ಭೂಮಿಗೆ ಬಂದಂತ ದೇವರು ನಿನ್ನ ಮನೆಗೆ ಬರ್ತೀನಿ ಎಂಬುದಾಗಿ ಹೇಳಿದ.
ಇವತ್ತು ನಿನ್ನ ಮನೆಯಲ್ಲಿ ಯೇಸು ಸ್ವಾಮಿ ಇರೋದಾದರೆ ಸಂತೋಷವಾಗಿರುತ್ತಾರೆ. ನಿನ್ನ ಮನೆಯಲ್ಲಿ ಯೇಸು ಸ್ವಾಮಿ ಇರುವುದಾದರೆ ಆನಂದವಾಗಿರುತ್ತಾರೆ. ನಿನ್ನ ಮನೆಯಲ್ಲಿ ಯೇಸು ಸ್ವಾಮಿ ಇರುವುದಾದರೆ ನೀವು ಸಂತೋಷ, ಸಮಾಧಾನ, ನೆಮ್ಮದಿಯಿಂದ ಇರ್ತಾರೆ. ಎಷ್ಟು ಜನ ಧೈರ್ಯವಾಗಿ ಹೇಳಬಲ್ಲರಿ, ಇವತ್ತು ನನ್ನ ಕುಟುಂಬದಲ್ಲಿ ನಾವು ಸಂತೋಷವಾಗಿದ್ದೇವೆ, ಆನಂದವಾಗಿದ್ದೇವೆ, ಯಾವ ಜಗಳ ಇಲ್ಲ, ಯಾವ ಗುದ್ದಾಟ ಇಲ್ಲ, ಯಾವ ಒಳದಾಟ ಇಲ್ಲ, ಯಾವ ಹೋರಾಟ ಇಲ್ಲ, ನಾವೆಲ್ಲರೂ ಇಬ್ಬರಿದ್ರು, ಮೂವರಿದ್ರು, ನಾಲ್ವರಿದ್ರು ಸಂತೋಷವಾಗಿದ್ದೇವೆ, ಆನಂದವಾಗಿದ್ದೇವೆ ಎಂಬುದಾಗಿ ಹೇಳತಕ್ಕಂಥ ಜನರು ನಮ್ಮ ಮಧ್ಯದಲ್ಲಿ ಎಷ್ಟು ಜನ ಇದ್ದಾರೆ? ಯೋಚನೆ ಮಾಡ್ರಿ ಒಂದ್ಸತೆ. ಯೇಸು ಸ್ವಾಮಿ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿದ್ದಾನ? ಆತನು 2000 ವರ್ಷಗಳ ಹಿಂದೆ ಹುಟ್ಟಿದ. ಆ ಹುಟ್ಟಿದಂತ ಯೇಸು ಪರಲೋಕದಿಂದ ಈ ಲೋಕಕ್ಕೆ ಬಂದಂತ ಯೇಸು ನಿಮ್ಮ ಮನೆಗೆ ಬರ್ತೀನಿ ಎಂಬುದಾಗಿ ಹೇಳ್ತಾನೆ. ಜಕ್ಕಯ್ಯನ ಮನೆಗೆ ಹೋದಂತ ದೇವರು ನಿನ್ನ ಮನೆಗೆ ಯಾಕೆ ಬರಲ್ಲ? ಮನುಷ್ಯರು ಹೇಳ್ತಾರ, ಆ ಮನೆಗೆ ನಾನು ಹೋಗಲ್ರಿ, ಅವರು ನಮಗೆ ವಿರೋಧಿಗಳ್ರಿ, ಅವರು ನಮಗೆ ಶತ್ರುಗಳ್ರಿ, ಅವರು ನಾವು ಮಾತಾಡಲ್ರಿ ಎಂಬುದಾಗಿ ಮನುಷ್ಯರು ಹೇಳ್ತಾರ. ಆದ್ರೆ ನಾನು ಪ್ರಕಟಿಸುವಂತ ದೇವರು ಆ ರೀತಿ ಹೇಳಲ್ಲ. ನೀವು ಯಾವ ಸ್ಥಿತಿಯಲ್ಲಿದ್ರು, ನೀವು ಯಾವ ಸ್ಥಾನದಲ್ಲಿದ್ರು ದೇವರು ಹೇಳ್ತಾನ, ಮಗಳೇ ಮಗನೇ, ನಾನು ಬರ್ತೀನಿ ನಿಮ್ಮ ಮನೆಗೆ. ಎಷ್ಟು ಜನ ನೀವು ಇಷ್ಟಪಡ್ತಾರೆ ಆತ ನಿಮ್ಮ ಮನೆಗೆ ಬಂದ್ರೆ ಕರ್ಕೊಂಡು ಹೋಗ್ಲಿಕ್ಕೆ? ಎಷ್ಟು ಜನ ಇಷ್ಟಪಡ್ತಾರೆ? ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಆ ಅನುಭವ ನಿಮಗಿಲ್ವೇನೋ? ಆ ಅನುಭವ ಪೂರ್ವಕವಾದಂತ ದೃಷ್ಟಿ ನಿಮಗಿಲ್ವೇನೋ? ಒಂದ್ಸರಿ ಪ್ರಯತ್ನ ಮಾಡಿ ನೋಡ್ರಿ ಎಂಬುದಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾನೆ. ಮೂರನೇದಾಗಿ ನೋಡ್ತೀವಿ ನಾವು ಪ್ರಕಟಣೆ ಗ್ರಂಥ 3ನೇ ಅಧ್ಯಾಯ 20ನೇ ವರ್ಷದಲ್ಲಿ, ಇಗೋ ಬಾಗಿಲ ಬಳಿಯಲ್ಲಿ ನಿಂತು ತಟ್ತಾ ಇದ್ದೇನೆ. ಮೊದಲನೇದಾಗಿ ದೇವರು ಪರಲೋಕವನ್ನು ಬಿಟ್ಟು ಭೂಮಿಗೆ ಬಂದ. ಭೂಮಿಗೆ ಬಂದಂತ ದೇವರು ಎರಡನೇದಾಗಿ ಹೇಳ್ತಾ ಇದ್ದಾನೆ, ನಾನು ನಿನ್ನ ಮನೆಗೆ ಬರ್ತಾ ಇದ್ದೀನಿ ಎಂಬುದಾಗಿ. ನಿನ್ನ ಮನೆಗೆ ಬಂದಾಗ ನಿನ್ನ ಕುಟುಂಬ ರಕ್ಷಿಸಲ್ಪಡ್ತದೆ, ನಿನ್ನ ಮಕ್ಕಳು ರಕ್ಷಿಸಲ್ಪಡ್ತಾರೆ. ಯಾವುದು ರಕ್ಷಣೆ ಅಂದ್ರೆ ಏನ್ರಿ ಅಂದ್ರೆ, ನೀವು ನರಕಕ್ಕೆ ಹೋಗದ ಹಾಗೆ ಪರಲೋಕಕ್ಕೆ ದೇವರು ಕರ್ಕೊಂಡು ಹೋಗುವಂತವನು. ಎರಡನೇದಾಗಿ. ಮೂರನೇದಾಗಿ ದೇವರು ಹೇಳ್ತಾನ, ನಿಮ್ಮ ಕುಟುಂಬದಲ್ಲೊಂದೇ ಅಲ್ಲ, ನಿಮ್ಮ ಹೃದಯದಲ್ಲೂ ಸಹ ವಾಸ ಮಾಡ್ತೇನೆ ಎಂಬುದಾಗಿ ಹೇಳ್ತಾನೆ. ಅದೇ ಮೂರನೇ ವರ್ಷನ 3ನೇ ಅಧ್ಯಾಯ 20ನೇ ವರ್ಷದಲ್ಲಿ ನೋಡ್ತೀವಿ, ಪ್ರಕಟಣೆ 3:20 ಬಾಗಿಲ ಬಳಿಯಲ್ಲಿ ನಾನು ನಿಂತು ತಡ್ತಾ ಇದ್ದೇನೆ. ಯಾವುದನ್ನು? ಹೃದಯವನ್ನು ತಡ್ತಾ ಇದ್ದಾನ ಆತನ. ಯಾಕೆ? ನಿನ್ನ ಹೃದಯ ಒಳಗಡೆ ಆತನಿರಬೇಕು. ಇವತ್ತು ಪ್ರಶ್ನೆ ಮಾಡಿಕೊಳ್ಳೋಣ, ನನ್ನ ಹೃದಯದಲ್ಲಿ ಯಾರಿದ್ದಾರೆ? ನನ್ನ ಆಲೋಚನೆಯಲ್ಲಿ ಯಾರಿದ್ದಾರೆ? ನನ್ನ ಒಂದು ಬಯಕೆಯಲ್ಲಿ ಯಾರಿದ್ದಾರೆ ಎಂಬುದಾಗಿ ಯೋಚನೆ ಮಾಡಿಕೊ ನೀನು. ನಿನ್ನ ಹೃದಯದಲ್ಲಿ ಕೋಪ ಇರೋದಾದ್ರೆ, ನಿನ್ನ ಹೃದಯದಲ್ಲಿ ಅಸೂಯೆ ಇರೋದಾದರೆ, ನಿನ್ನ ಹೃದಯದಲ್ಲಿ ಹೊಟ್ಟೆ ಕಿಚ್ಚಿರೋದಾದರೆ, ನಿನ್ನ ಹೃದಯದಲ್ಲಿ ಅಕಸಿರೋದಾದರೆ ಅದನ್ನು ತೆಗೆದುಹಾಕು. ಯೇಸು ಸ್ವಾಮಿಗೆ ಜಾಗ ಕೊಡು. ಆತ ನಿನ್ನ ಹೃದಯದಲ್ಲಿರಬೇಕು. ಯಾವಾಗ ದೇವರು ನಿನ್ನ ಹೃದಯದಲ್ಲಿರ್ತಾನೋ, ದೇವರ ಮಾತುಗಳು ನಿನ್ನ ಹೃದಯದಲ್ಲಿರ್ತಾವೋ, ನೀನು ಒಳ್ಳೆ ಮನುಷ್ಯನಾಗಿ ಕಾಣ್ಪಡ್ತೀಯ, ಒಳ್ಳೆ ಕ್ರೈಸ್ತವನಾಗಿ ನೀನು ಲೋಕಕ್ಕೆ ಕಾಣಲ್ಪಡ್ತೀಯ ಎಂಬ ವಿಷಯವನ್ನು ಮರಿಬೇಡ. ಆತ ನಿನ್ನ ಹೃದಯದಲ್ಲಿರ್ಬೇಕು. ಇವತ್ತು ಯಾರಿದ್ದಾರ? ಹುಡುಗಿ ಇದೆಯಾ? ಹುಡುಗ ಇದ್ದಾನ? ಆಸ್ತಿ ಇದೆಯಾ? ಸಂಪಾದನೆ ಇದೆಯಾ? ಏನಿದೆ ನಿನ್ನ ಹೃದಯದಲ್ಲಿ? ಯೋಚನೆ ಮಾಡಿಕೊ.
ಆದ್ರೆ ದೇವ್ರ ವಾಕ್ಯ ಹೇಳ್ತದೆ, ಹೃದಯದಲ್ಲಿ ಏನಿರ್ಬೇಕಂತ? ಕೇವಲ ದೇವರೇ ಇರಬೇಕು. ಮತ್ತೆ ದೇವರು ಹೃದಯದಲ್ಲಿ ಇರ್ಲಿಕ್ಕೆ ಸಾಧ್ಯತೆ ಉಂಟಾ ಅಂದ್ರೆ, ಯೋಹಾನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಮೊದಲನೇ ವಚನ, ವಾಕ್ಯವಾಗಿರುವ ಆತನೇ ದೇವರು, ವಾಕ್ಯವಾಗಿರುವ ಆತನೇ ದೇವರು. ಆ ವಾಕ್ಯ ನಿಮ್ಮ ಒಳಗಡೆ ಇರಬೇಕು. ಎಷ್ಟು ಜನ ಧೈರ್ಯವಾಗಿ ಹೇಳ್ತೀರಿ, ದೇವರ ವಾಕ್ಯ ನನ್ನ ಹೃದಯದಲ್ಲಿದೆ, ದೇವರ ವಾಕ್ಯ ಇದೆ, ನನಗೆ ಬೈಬಲ್ ಬೇಕಾಗಿಲ್ಲ, ಸತ್ಯವೇದ ಬೇಕಾಗಿಲ್ಲ. ನೀವು ಯಾವ ವಚನವನ್ನು ಕೇಳ್ರಿ, ಯಾವ ವಚನ ಓದ್ಬೇಕು ಹೇಳ್ರಿ, ಕಂಠಸ್ಥ ಮಾಡಿದ್ದೇನೆ, ಬಾಯ್ಪಾಠ ಮಾಡಿದ್ದೇನೆ, ಧೈರ್ಯವಾಗಿ ಹೇಳಬಲ್ಲ ಎಂಬ ಒಂದು ನಿರೀಕ್ಷಣೆ, ಒಂದು ನಂಬಿಕೆ ನಿಮ್ಮಲ್ಲಿ ಇರಬೇಕು. ಮೂರು ವಿಷಯಗಳು ದೇವರು ತಿಳಿಯಪಡಿಸಿದ್ದಾನೆ. ಮೊದಲನೇದಾಗಿ ಪರಲೋಕವನ್ನು ಬಿಟ್ಟು ಬಂದಾತನು. ಯಾಕೆ? ನಿನಗೋಸ್ಕರ, ನನಗೋಸ್ಕರ, ನಮಗೋಸ್ಕರ ಬಿಟ್ಟು ಬಂದ. ಬಿಟ್ಟು ಬಂದಂತ ದೇವರು ನಿಮ್ಮ ಮನೆಗೆ ಬರಬೇಕು. ನೀವು ಯಾರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮ ಮನೆಗೆ ಬರ್ತಾನಂತ ನೀವು ಕರೆದು ನೋಡ್ರಿ, ಆತನು ಬರ್ತಾನೆ, ನಿಮ್ಮ ಮನೆಗೆ ಬರ್ತಾನೆ. ಮೂರನೇದಾಗಿ ನಿನ್ನ ಹೃದಯದಲ್ಲಿರ್ತಾನೆ ಆತನು. ಇವತ್ತು ನಮ್ಮ ಹೃದಯದಲ್ಲಿ ಯಾರಿದ್ದಾರೆ? ಪರೀಕ್ಷೆ ಮಾಡಿಕೊಳ್ಳ್ರಿ. ಒಂದ್ಸಾರಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ಈ ವಾಕ್ಯವನ್ನು ಅನೇಕರಿಗೆ ತಿಳಿಸಿರಿ, ಅನೇಕರನ್ನು ದೇವರ ಕಡೆಗೆ ಬರಮಾಡಿರಿ. ಆತನ ಬರುವಿಕೆ ಹತ್ತಿರವಾಗಿದೆ. ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ. ದೇವರು ಬರಬೇಕಾದಾಗ ಆತನ ಕೂಡ ನಾವು ಎತ್ತಲ್ಪಡೋಣ. ಆ ರೀತಿಯಾಗಿರೋಣ. ದೇವರ ವಾಕ್ಯದ ಮುಖಾಂತರ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೆನ್.